ಒಂದು ದೇಶ ಒಂದು ಚುನಾವಣೆ ಘೋಷಣೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ, ಕರ್ನಾಟಕದ ರಾಜ್ಯದ ಹೋರಾಟಕ್ಕೆ, ಕರ್ನಾಟಕದ ರಾಜ್ಯದಲ್ಲಿ ಹೋರಾಟಕ್ಕೆ. ಜಿಂದಾಬಾದ್, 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 ಜಿಂದಾಬಾದ್. ದಲಿತರ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ. ಒಂದು ದೇಶ ಒಂದು ಚುನಾವಣೆ ಘೋಷಣೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ, ಒಂದು ದೇಶ ಒಂದು ಚುನಾವಣೆ ಘೋಷಣೆ ಮಾಡಿದ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ.
ಮಾರುತಿ ಬೌದ್ಧ ಅಂತ ನಾನು ಕರ್ನಾಟಕ ದರ್ಶನ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ. ಇಂದು ಕರ್ನಾಟಕ ರಾಜ್ಯದಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಒಂದು ದಿನದ ಸಾಂಕೇತಿಕ ಧರಣಿ ಮಾಡುವ ಉದ್ದೇಶ ಏನಂದ್ರೆ, ಈ ದೇಶದ ಮೂಲ ನಿವಾಸಿಗಳು ನಾವು ದಲಿತರು, ಹಿಂದೂಗಳು, ಅಲ್ಪಸಂಖ್ಯಾತರು, ಅನೇಕ ಶೋಷಣೆ ಒಳಪಟ್ಟಂತ ದುರ್ಬಲ ಜನ. ಅಂಬೇಡ್ಕರ್ ಅವರು ಎಲ್ಲಿವರೆಗೆ ಸಮಾನತೆ ಬರಲ್ದು ಅಲ್ಲಿವರೆಗೆ ರಿಸರ್ವೇಶನ್ ಇರಬೇಕು ಅಂತ ಹೇಳಿದ್ರು. ಅದೇ ಮಾತನ್ನ ಪುನರುಚ್ಚಾರ ಮಾಡಿ ರಾಹುಲ್ ಗಾಂಧಿ ಅವರು ರಿಸರ್ವೇಶನ್ ವಿಚಾರ ಬಂದಾಗ ಅಲ್ಲಿ ಒಂದು ಪ್ರಶ್ನೆ ಆದಾಗ ಅವ್ರು ಹೇಳಿದ ಮಾತು ಏನಂದ್ರೆ, ಎಲ್ಲಿವರೆಗೆ ಸಮಾನತೆ ಬರಲ್ದು ಅಲ್ಲಿವರೆಗೆ ರಿಸರ್ವೇಶನ್ ಇರ್ಬೇಕಂತ ಅವ್ರು ಹೇಳಿದ್ರು. ಆದ್ರೆ ಇಲ್ಲಿನ ಕೋಮುವಾದಿ, ಜಾತಿವಾದಿ ಇದ್ದಂತ ಬಿಜೆಪಿ, ಜೆಡಿಎಸ್ನವರು ತಮ್ಮ ಬಾಲ ಬಳಸ್ಕೊಳ್ಳಕ ರಾಹುಲ್ ಗಾಂಧಿನೇ ರಿಸರ್ವೇಶನ್ ವಿರುದ್ಧ ಹೇಳಿದ ಅಂತಂತ ಅಪಪ್ರಚಾರ ಮಾಡುವಲ್ಲಿ ಇವರು ತೊಡಗಿದ್ದಾರೆ. ಇವತ್ತ ನೋಟ್ ಬಂದಿ ಆಗಿ, ಕೊರೋನಾ ಬಂದಿ ಅನೇಕ ಜನಗಳು ಸಮಸ್ಯೆದಲ್ಲಿದ್ದಾರೆ. ಆ ಸಮಸ್ಯೆಗಳನ್ನ ವಿಚಾರ ಮುಂದಿಕ್ಕೊಂಡು ಯಾವುದು ಇವರು ಮಾತಾಡೋದು. ಇವತ್ತ ಅನ್ಎಂಪ್ಲಾಯ್ಡ್ ಜಾಸ್ತಿ ಆಗಿದೆ. ಇವತ್ತ ಈ ರೈತರಿಗೆ ಅವರು ಬೆಳೆದಂತ ಬೆಳೆಗೆ ದುಡ್ಡು ಬರ್ತಾ ಇಲ್ಲ. ಇಂಥ ನೂರೆಂಟು ಜ್ವಲಂತ ಸಮಸ್ಯೆ ಬಗ್ಗೆ ಏನು ಚರ್ಚೆ ಮಾಡದೆ ಒಂದು ರಾಹುಲ್ ಗಾಂಧಿ ಈ ರೀತಿ ಅಂದಾರಂತ ಹೇಳಿ ಒಂದು ಅದು ಅಪಪ್ರಚಾರ ಮಾಡೋದ್ ಮುಖಾಂತರ ಇವತ್ತ ಇಡೀ ಇಂಡಿಯಾ ದೇಶದಲ್ಲಿ ಇವರು ಮುಂಚೂಣಿಯಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಈ ಹಿಂದೆ ಏನು ಇವತ್ತು ಮತ್ತೆ ದೇಶದಲ್ಲಿ ಪ್ರಜಾಪ್ರಭುತ್ವ ನಿರ್ಮಾಣ ಆಗ್ಬೇಕಾದ್ರ ಈ ಓಟಿನ ಅಧಿಕಾರ ಕೊಟ್ಟಿದ್ದೆ ನಮಗ ಬಾಬಾ ಸಾಹೇಬರು. ಯಾವಾಗ ನಾವು 5 ವರ್ಷಕ್ಕೊಮ್ಮೆ ಚುನಾವಣೆ ಬರ್ತಾವ, ಅಂತ ಚುನಾವಣೆಗಳನ್ನ ಇವತ್ತ ತೆಗದಿ ಒಂದು ನೇಷನ್ ಒಂದು ಓಟು ಒಂದು ಚುನಾವಣೆ ಅಂತ ಇವತ್ತ ಏನ್ ಕಾನೂನು ತರ್ತಾ ಇದ್ದಾರ, ಈ ಕಾನೂನು ಖಂಡನೀಯವಾದದ್ದು. ಯಾಕಂದ್ರೆ ಇದು ಏನು ಆಗೋದಿಲ್ಲ ಕೆಲಸ, ಆದ್ರೂ ಕೂಡ ಜನರ ಮನಸ್ಸುಗಳು ತಿರುಗಿಸ್ಬೇಕು. ಜನಗಳು ನಮಗೆ ಏನು ಕೇಳೇಬಾರದು. ಈ ಚುನಾವಣೆಗಳು ಬರ್ತಾ ಇದಾವ, ಅವ್ರ ಹಿಂದೆ ಕೂಡ ನಾವು 400 ಬರ್ತೇವೆ ಅಂತ ಹೇಳಿ ಅವ್ರು ಎಲ್ಲಿ ಹೋಗ್ಯಾರ ಅಂತ, ಎಲ್ಲಿ ಕಳ್ಸ್ಯಾರ ಅಂತ ಇವತ್ತು ಜನಗಳು ಎಲ್ಲರಿಗೂ ಗೊತ್ತದ. ಆಗ ಏನು ಗೊತ್ತಾ, ಬಿಹಾರ್ ಇರ್ಬೋದು, ಹರಿಯಾಣ ಇರ್ಬೋದು, ಜಮ್ಮು ಕಾಶ್ಮೀರ ಇರ್ಬೋದು, ಮಹಾರಾಷ್ಟ್ರ ಬರುವಂತ ಚುನಾವಣೆಗಳು, ಈ ಚುನಾವಣೆಯಲ್ಲಿ ಬೇರೆ ಜನಗಳ ಮನಸ್ಸು ದಿಕ್ಕು ತಪ್ಪಿಸ್ಲಕ್ಕ ಇವತ್ತ one nation one election ಅಂತ ಇವತ್ತು ಒಂದು ಕಾನೂನು ತರ್ತಾ ಇದ್ದಾರೆ. ಆದ್ರೆ ಅದು ಜನಗಳ ಮಧ್ಯೆ ಚರ್ಚೆಗೆ ಬಿಡ್ಲಾರ್ದೆ, ಜನಗಳ ಒಪಿನಿಯನ್ಸ್ ಕ್ರಿಯೇಟ್ ಮಾಡ್ಲಾರ್ದೆ ಹಾಗೂ ವಿರೋಧ ಪಕ್ಷದವರಿಂದ ಚರ್ಚೆಗೆ ತರಲಾರ್ದೆ ಇವತ್ತು ಪಾರ್ಲಿಮೆಂಟ್ ನಲ್ಲಿ ಅವರು ಏನು ಒಂದು ಕ್ಯಾಬಿನೆಟ್ ಡಿಸಿಷನ್ ಏಕಾಏಕಿ ಮಾಡಿ ಇವತ್ತ ದೇಶದ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತಂದಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತ ಅವ್ರ ನಡೆಯನ್ನು ಕೂಡ ಖಂಡಿಸಿ, ಕರ್ನಾಟಕದಲ್ಲಿ ಏನು ಮುನಿರತ್ನ ಎಂಬ ಒಬ್ಬ ಶಾಸಕ, ಆ ಶಾಸಕನಿಗೆ ಒಂದು ಒಕ್ಕಲಿಗ ಸಮಾಜ ಮತ್ತು ದಲಿತ ಸಮಾಜ ಅವಹೇಳನಕಾರಿ ಮಾತಾಡಿ ಇವತ್ತ ಜೈಲಿಗೆ ಹೋಗ್ಯಾರ. ಅವ್ರ ಮೇಲೆ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇವತ್ತ ಅವ್ರಿಗೆ ಉಳಿಸ್ಲಕ್ಕ ಇವತ್ತೇನು ಬಿಜೆಪಿ ಅವರು ಮುಂದಾರ ಆಗಿದಾರ, ಅವರು ಯಾವುದು ಖಂಡಿಸಿ ಅವನಿಗೆ ಪಾರ್ಟಿ ಇನ್ನೂ ತನಕ ಉಚ್ಚಾಟನೆ ಮಾಡ್ತಾ ಇಲ್ಲ. ಅದಕ್ಕೆ ಅವರು ಕೂಡಲೇ ಅವ್ರಿಗೆ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಮತ್ತೆ ಅವ್ರ ಮೇಲೆ ಕಠಿಣ ಶಿಕ್ಷೆಗೆ ಒಳಪಡಿಸ್ಬೇಕಂತ ಕರ್ನಾಟಕ ಸರ್ಕಾರ ಮೇಲೆ ಒತ್ತಾಯ ಹೇರಲಿಕ್ಕೆ ನಾವು ಇವತ್ತ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳು ಎಲ್ಲರೂ ಧರಣಿ ಮಾಡ್ತೇವೆ. ಒಂದು ಧರಣಿ ಮುಖಾಂತರ ಒತ್ತಾಯ ಮಾಡ್ತೇವೆ. ಧನ್ಯವಾದ.